ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ಸಾಮಾನ್ಯವಾಗಿ ಹೂದಿಂಡು ಅಂತ ನೆನಪಾಗೋದು ಮಲ್ಲಿಗೆ ಹೂದಿಂಡು, ಅದು ಬಿಟ್ಟರೆ ರೋಸ್ ಪೆಟಲಿಂದ ಮಾಡಿರುವಂಥ ಹೂದಿಂಡು. ಸಾಮಾನ್ಯ ದೊಡ್ಡದಾಗಿರುವಂಥ ರೋಸ್ನ ಬಳಸ್ಕೊಂಡು ಹೂದಿಂಡನ್ನು ಮಾಡ್ತಾರೆ ಅಲ್ವಾ, ಅದೇ ರೀತಿ ನಾನು ಈ ಸಣ್ಣ ರೋಸಸ್ ಬರುತ್ತಲ್ವ, ಆ ರೋಸ್ನ ಬಳಸ್ಕೊಂಡು ಈ ರೀತಿ ದಿಂಡನ್ನು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ದಪ್ಪದಾಗಿ ಹೂ ಮುಡ್ಕೊಳ್ಳಿಕ್ಕೆ ಇಷ್ಟ ಇರೋದಿಲ್ಲ. ಹಾಗೆಯೇ ಚಿಕ್ಕ ಮಕ್ಕಳಿಗೇನಾದ್ರೂ ಹೂ ದಿಂಡು ಈ ರೀತಿ ಹಾಕ್ತೀನಿ ಅನ್ನೋದಾದರೆ ಕೂದಲು ತುಂಬಾ ಸಣ್ಣ ಇರುತ್ತೆ. ಆದ್ದರಿಂದ ಈ ರೀತಿ ಚಿಕ್ಕ ರೋಸ್ನಲ್ಲೇ ನೀವು ದಿಂಡನ್ನು ಮಾಡಿಕೊಂಡು ಹಾಕ್ಕೊಡ್ಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಈಸಿಯಾಗಿ ಕೂಡ ಮಾಡ್ಕೊಳ್ಬಹುದು ಮನೆಯಲ್ಲಿನೇ. ನೀವೇ ನೋಡ್ತಾ ಇದ್ದೀರಲ್ವ ಇವಾಗ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಹಾಗೆ ನಿಮಗೆ ದೊಡ್ಡ ರೋಸ್ ಪೆಟಲಲ್ಲಿ ಮಾಡೋ ಹಾಗೆ ದಿಂಡು ಬೇಕು ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಇದೆ, ಚೆಕ್ ಮಾಡಿ. ಹಾಗೆ ಮಲ್ಲಿಗೆ ಹೂ ದಿಂಡು ಕೂಡ ಸಾಕಷ್ಟು ರೀತಿಯಾಗಿ ನಾನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಬಹುದು. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಇದೇ ಮೊದಲು ನನ್ನ ಚಾನಲ್ನ ನೀವು ವಿಸಿಟ್ ಮಾಡಿದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ವಿಡಿಯೋಗಳನ್ನು ನೋಡಬಹುದು. ಹಾಗಿದ್ರೆ ಈ ರೀತಿ ಪುಟ್ಟ ಪುಟ್ಟ ಫ್ಲವರ್ನ, ರೋಸ್ ಫ್ಲವರ್ನ ಬಳಸ್ಕೊಂಡು ಯಾವ ರೀತಿ ನಾವು ದಿಂಡನ್ನು ಮಾಡ್ಕೊಳ್ಬಹುದು ಅಂತ ಹೇಳ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈ ರೀತಿ ದೇವರ ಅಲಂಕಾರಕ್ಕೆ ಅಂತ ನಾವು ಬಿಡಿ ರೋಸಸ್ನ ಇರ್ತೀವಲ್ವ, ಇದರಿಂದ ನಾವು ಮಾಡ್ಕೊಳ್ಳುವಂಥದ್ದು. ಇದನ್ನು ಈ ರೀತಿ ನಾನು ಬಿಡಿಸ್ಕೊಳ್ತಾ ಇದ್ದೀನಿ. ಒಂದೊಂದೇ ಪೆಟಲ್ನ ನಾವು ಬಿಡಿಸ್ಕೊಂಡ್ರೆ ನೀಟಾಗಿ ಬರೋದಿಲ್ಲ. ಲಾಸ್ಟಲ್ಲಿ ಇಲ್ಲಿ ಎಲ್ಲೋ ಕಾಣಿಸ್ತಿದ್ದಿಲ್ಲ, ಅದು ಕಟ್ ಆಗಿಬಿಡುತ್ತೆ. ಅದರಿಂದ ನಾನೀಗ ತೋರಿಸಿಕೊಟ್ನಲ್ಲ, ಆ ರೀತಿ ನೀವು ಬಿಡಿಸ್ಕೊಳ್ಬೇಕು. ಆಗ ಯಾವುದೇ ಒಂದು ದಳ ಕೂಡ ನಮಗೆ ಹೂವು ವೇಸ್ಟ್ ಆಗೋದಿಲ್ಲ, ಚೆನ್ನಾಗಿ ಬಿಡಿಸ್ಕೊಳ್ಬೋದು, ಈಸಿಯಾಗಿ ಕೂಡ ಬಿಡಿಸ್ಕೊಳ್ಬೋದು. ತುಂಬಾ ಕ್ವಿಕ್ಕಾಗಿ ನಾವು ಈ ರೀತಿ ದಳಗಳನ್ನು ಸಪ್ರೇಟ್ ಮಾಡ್ಕೊಳ್ಬೋದು. ಹಾಗೆ ಕೊನೆಯಲ್ಲಿ ಮೊದಲನೇ ಒಂದು ಲೇಯರ್ ಇರುತ್ತಲ್ಲ, ಒಂದು 4-5 ದಳಗಳು ಒಣಗ್ದಂಗೆ ಆಗಿರುತ್ತೆ, ಅದನ್ನು ತೆಗೆದು ಬಿಡ್ಬೋದು. ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ದಳಗಳಿರುತ್ತಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮಧ್ಯದಲ್ಲಿ ಇನ್ನೂ ಮೊಗ್ಗಿನ ಥರ ಇರುತ್ತಲ್ಲ, ಆ ಒಂದು ದಳಗಳನ್ನು ಸಪ್ರೇಟ್ ಮಾಡ್ಕೊಳ್ಳಿ, ಯಾಕಂದರೆ ಅದು ತುಂಬಾ ಚಿಕ್ಕ ಅನಿಸ್ಬಿಡುತ್ತೆ. ಆದ್ದರಿಂದ ನೀವು ಇದೇ ಮೆಥಡಲ್ಲಿ ಬೇಕಿದ್ದರೆ ದೊಡ್ಡ ದೊಡ್ಡ ರೋಸಸ್ ಬರುತ್ತಲ್ಲ, ಗುಲ್ಕಂದೆಲ್ಲ ಮಾಡುವಂಥ ರೋಸಸ್ಸು, ಅದನ್ನು ಕೂಡ ಬಳಸ್ಕೊಂಡು ನೀವು ಮಾಡ್ಕೊಳ್ಬೋದು. ಅದನ್ನು ಕೂಡ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಯಾವ ರೀತಿ ನಾವು ದೊಡ್ಡ ಒಂದು ರೋಸ್ ಪೆಟಲ್ಸ್ನಲ್ಲಿ ಮಾಡ್ಕೊಳ್ಳೋದು ಹೇಗೆ, ಅಥವಾ ಈ ಒಂದು ರೋಸಲ್ಲಿ ಮಾಡ್ಕೊಳ್ಳೋದು ಹೇಗೆ ದಿಂಡನ್ನು ಅಂತ ಹೇಳಿಬಿಟ್ಟು. ಆದ್ದರಿಂದ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕೆಲವೊಂದು ಸರಿ ಸ್ಕಿಪ್ ಮಾಡಿದಾಗ ನಾವು ಹೇಳಿರೋ ಪಾಯಿಂಟ್ ಅದೇ ಒಂದು ಲೈನಲ್ಲಿ ಕೂಡ ಹೋಗಿರ್ಬೋದು. ಆದ್ದರಿಂದ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಈ ರೀತಿ ನಾನು ಸುಮಾರು ಹೂಗಳನ್ನು ಇದೇ ರೀತಿ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಈಕ್ವಲ್ ಆಗಿರುವಂಥ ದಳಗಳನ್ನು ಈ ರೀತಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಸ್ವಲ್ಪ ಮೊಗ್ಗಿರುತ್ತಲ್ಲ ಅಂಥ ಹೂಗಳನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೆಟಲ್ಸ್ ಯಾವುದು ಡ್ಯಾಮೇಜ್ ಆಗಿರೋದಿಲ್ಲ, ಹಾಗೆಯೇ ತುಂಬ ಫ್ರೆಶ್ ಆಗಿರುತ್ತೆ ಫ್ಲವರು. ಕೆಲವೊಂದು ತುಂಬ ಹರಳು ಬಿಟ್ಟಿದ್ರೆ ಕೆಲವೊಂದು ಎಡ್ಜಸ್ ಎಲ್ಲ ಸ್ಪ್ಲಿಟ್ ಆಗಿಬಿಟ್ಟಿರುತ್ತೆ, ಜೊತೆಗೆ ಕಟ್ಟಾಗಿರುತ್ತೆ, ಒಣಗ್ದಂಗೆ ಆಗಿರುತ್ತೆ. ಹಾಗೆ ಮೊಗ್ಗಿರೋವಂಥದ್ದಾದರೆ ಚೆನ್ನಾಗಿರುತ್ತೆ, ಹೂವು ಫ್ರೆಶ್ ಆಗಿರುತ್ತೆ, ಜೊತೆಗೆ ಕಲರ್ ಚೆನ್ನಾಗಿರುತ್ತೆ ಲೈಟಾಗಿ. ಆದ್ದರಿಂದ ಸ್ವಲ್ಪ ಮೊಗ್ಗಿರುತ್ತಲ್ಲ ಅಂಥ ಹೂಗಳನ್ನು ಬಳಸ್ಕೊಂಡು ಈ ರೀತಿ ಮೊಗ್ಗು ಮಧ್ಯದಲ್ಲಿರುತ್ತಲ್ಲ ಆ ಒಂದು ಲೈನ್ನ ಬಿಡಬೇಕಾಗತ್ತೆ. ನೋಡಿ, ಈ ರೀತಿ ನಾನು ದಳಗಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಈಗ ದಳಗಳನ್ನೆಲ್ಲ ಸಪ್ರೇಟ್ ಮಾಡಿಟ್ಕೊಂಡು ಈಗ ಈ ರೀತಿ ಎರಡು ಎಳೆ ದಾರ ಇರುತ್ತಲ್ಲ ಹೂ ಕಟ್ಟೋದು, ಅದನ್ನು ನಾನು ತಗೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಟೈಟಾಗಿ ಕೂತ್ಕೊಳ್ಳುತ್ತೆ, ಎಲ್ಲೂ ದಾರ ಕಟ್ಟಾಗೋದಿಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಸ್ವಲ್ಪ ಉದ್ದನೆಯ ಸೂಜಿಯನ್ನು ತಗೊಂಡಿದ್ದೀನಿ. ದಳಗಳನ್ನು ಪೋಣಿಸ್ಕೊಳ್ಳಿಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಡಬ್ಬಲ್ ಆಗಿ ತಗೊಳ್ತಾ ಇದ್ದೀನಿ ದಾರನ. ದಾರ ಇರೋದೇ ಎರಡು ಎಳೆನಲ್ಲಿ, ಅದ್ರ ಜೊತೆಗೆ ನಾನು ಇದನ್ನು ಡಬಲ್ ತಗೊಳ್ತಾ ಇದ್ದೀನಿ. ಅಂದಾಗೆ ಇದು 4 ಎಳೆ ದಾರನ ಥರ ಆಯಿತು. ಇನ್ ಕೇಸ್ ನಿಮ್ಮ ಹತ್ರ ಸಿಂಗಲ್ ಎಳೆ ದಾರ ಇದ್ದರೆ ಈ ರೀತಿ ಡಬಲ್ ಮಾಡಿಕೊಂಡು ಆನಂತರ ಸೂಜಿಗೆ ಪೋಣಿಸ್ಕೊಂಡು ನೀವು ಈ ರೀತಿ ಮಾಡ್ಕೊಳ್ಳಿ. ಆವಾಗ ಎಲ್ಲೂ ದಾರ ಕಟ್ಟಾಗೋದಿಲ್ಲ, ಹೂ ದಿಂಡು ಚೆನ್ನಾಗಿ ಕುತ್ಕೊಳ್ಳುತ್ತೆ, ಗಟ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು. ಈಗ ಸ್ವಲ್ಪ ದಾರನ ಬಿಟ್ಟು ಈ ರೀತಿ ಹೂದೇ ಕಡ್ಡಿ ಇದೆಯಲ್ಲ ಇದನ್ನು ಈ ರೀತಿ ಕಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ದಳಗಳನ್ನು ನಾವು ಪೋಣಿಸ್ಕೊಳ್ತಾ ಇದ್ದಾಗ ಜಾರಿ ಹೋಗಬಾರ್ದು ಅಂತ ಹೇಳಿಬಿಟ್ಟು ಯಾವುದೇ ಕಡ್ಡಿನ ನೀವು ಇಲ್ಲಿ ಕಟ್ಕೊಳ್ಬಹುದು, ಅಥವಾ ಸ್ವಲ್ಪ ದಪ್ಪದಾಗಿ ಗಂಟು ಹಾಕ್ಕೊಳ್ಬೋದು ದಾರನೇನೆ. ಈಗ ನಾನಿಲ್ಲಿ ಸಪೋರ್ಟ್ಗೆ ಅಂತ ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ನೀವು ಆಲೂಗೆಡ್ಡೆನಾದರೂ ಕೂಡ ಬಳಸಬಹುದು. ಹಾಗೆಯೇ ಸೂಜಿ ಇಟ್ಕೊಂಡು ಪೋಣಿಸ್ತೀನಿ ಅಂದರೆ ದಳಗಳು ತುಂಬ ಸಾಫ್ಟ್ ಇರೋದ್ರಿಂದ ಕಟ್ಟಾಗತ್ತೆ. ಸೂಜಿನೂ ಇಟ್ಕೊಂಡು ಎರಡು ಕೈ ಬಳಸಿ ನಾವು ಈ ರೀತಿ ಪೋಣಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ದೊಡ್ಡ ದಳಗಳಾದರೆ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಎರಡೂ ಕಡೆ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಚುಚ್ಚಿ ಪೋಣಿಸ್ಕೊಳ್ಬಹುದು.
ಇದೇ ರೀತಿ ನೀವು ದೊಡ್ಡ ದೊಡ್ಡ ರೋಸಸ್ ಇರುತ್ತಲ್ಲ, ಆ ಒಂದು ಫ್ಲವರ್ದು ದಳಗಳನ್ನು ಬಳಸ್ಕೊಂಡು ಈ ರೀತಿ ನೀವು ಪೋಣಿಸ್ಕೊಳ್ಬಹುದು. ಇನ್ ಕೇಸ್ ಈಗ ಚಿಕ್ಕ ಫ್ಲವರ್ ತೊಗೊಂಡಿದ್ದೀವಲ್ವ, ಇದು ಆದರೆ ಸ್ವಲ್ಪ ಕೆಲವೊಂದು ಸರಿ ಕಟ್ ಆಗಿಬಿಡುತ್ತೆ, ಡಬಲ್ ಫೋಲ್ಡಿಂಗ್ ನಿಲ್ಲೋದಿಲ್ಲ. ಅಂಥ ಟೈಮಲ್ಲಿ ಯಾವ ರೀತಿ ನಾವು ಪೋಣಿಸ್ಕೊಳ್ಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವಾಗ. ನೋಡಿ, ಈ ರೀತಿ ಸಣ್ಣ ಸಣ್ಣ ದಳಗಳಾದರೆ ಈ ರೀತಿ ಡಬಲ್ ಫೋಲ್ಡ್ ಮಾಡೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಸಿಂಗಲ್ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಆಗ ನಮಗೆ ದಳಗಳು ಕಟ್ಟಾಗೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಜಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕಷ್ಟೆ. ಇನ್ ಕೇಸ್ ಇದರಲ್ಲೇ ಕೆಲವೊಂದು ದೊಡ್ಡ ದೊಡ್ಡಕ್ಕಿರುತ್ತೆ, ಅನ್ಈವನ್ ಹಂಗೆ ಅನಿಸುತ್ತೆ ಅಂತ ಹೇಳಿದ್ರೆ ನಾನು ಮುಂಚೆ ತೋರಿಸಿದ್ನಲ್ವ, ಆ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಆಗ ಈವನ್ ಆಗಿ ಕಾಣಿಸುತ್ತೆ ಎಲ್ಲ ದಳಗಳು. ಆದ್ದರಿಂದನೇ ಸ್ವಲ್ಪ ಎಲ್ಲ ದಳಗಳು ಈಕ್ವಲ್ ಆಗಿರುವಂಥ ಹೂಗಳನ್ನು ತಗೊಳ್ಬೇಕು. ದಳಗಳು ಒಂದೇ ಸಮ ಇದ್ದಷ್ಟು ನಮಗೆ ಈಸಿ ಆಗುತ್ತೆ. ಕೆಲವೊಂದು ಸರಿ ದೊಡ್ಡದು ಚಿಕ್ಕದು ಸಿಗುತ್ತೆ, ಅಂಥ ಟೈಮಲ್ಲಿ ಸ್ವಲ್ಪ ದೊಡ್ಡದಿದ್ದರೆ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ, ಇಲ್ಲ ತುಂಬ ಚಿಕ್ಕದಾಯಿತು ಅಂತ ಹೇಳಿದ್ರೆ ಈ ರೀತಿ ಸಿಂಗಲ್ ಫೋಲ್ಡ್ ಮಾಡ್ಕೊಳ್ಳಿ. ಆಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಈ ರೀತಿ ದಿಂಡು ಮಾಡ್ಕೊಳ್ಬೇಕಾದ್ರೆ ಈ ಎಲ್ಲೋ ಇರುತ್ತಲ್ಲ ಎಡ್ಜಲ್ಲಿ, ಅದು ಔಟ್ಸೈಡ್ ಬರಬೇಕು. ಆ ರೀತಿ ನಾವು ದಿಂಡನ್ನು ಮಾಡ್ಕೊಳ್ಬೇಕು. ಆಗ ಡಬಲ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲೋ ವಿತ್ ರೆಡ್ಡು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಕೆಲವೊಂದು ಸರಿ ಈಗ ಮಲ್ಲಿಗೆ ದಿಂಡಿರುತ್ತೆ, ಅದ್ರ ಜೊತೆಗೆ ಈ ರೀತಿ ರೋಸ್ ಪೆಟಲ್ ದಿಂಡು ಇದ್ದರೆ 2 ಲೇಯರಲ್ಲಿ ಹಾಕ್ಕೊಳ್ಬೇಕು, ಚೆನ್ನಾಗಿ ಕಾಣಿಸುತ್ತೆ ಅಂತ ಆಸೆ ಇದ್ದರೆ ಕೆಲವೊಂದು ಸರಿ ದೊಡ್ಡ ರೋಸಸ್ಸು ಸಿಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಪೂಜೆಗೆ ಅಂತ ಹೇಳಿ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ತಂದಿಟ್ಕೊಂಡಿರ್ತೀವಿ, ಫ್ರಿಡ್ಜಲ್ಲಿ ಇರುತ್ತೆ. ಇಂಥ ಹೂವನ್ನು ಬಳಸ್ಕೊಂಡು ನಾವು ಹೂವು ದಿಂಡನ್ನು ಮಾಡಿಕೊಂಡು ಮುಡ್ಕೊಳ್ಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ದೇವರಿಗೆ ಕೂಡ ಈ ರೀತಿ ಮಾಡಿ ಅಲಂಕಾರ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಹಬ್ಬಗಳಿದ್ದಾಗ ಈ ರೀತಿ ಹೂ ಹಾರ ಮಾಡಿ ಇದ್ರ ಮಧ್ಯ ಮಧ್ಯ ಬೇಕಿದ್ದರೆ ನೀವು ಮಲ್ಲಿಗೆ ಹೂವನ್ನು ಕೂಡ ಹಾಕಿ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಸೂಜಿಯನ್ನು ಈರುಳ್ಳಿಯಿಂದ ಸಪ್ರೇಟ್ ಮಾಡಿಕೊಂಡು ಈ ರೀತಿ ಅಷ್ಟು ಉದ್ದಕ್ಕೂ ನಾನು ಸೂಜಿ ಉದ್ದಕ್ಕೂ ಸೇರಿಸ್ಕೊಂಡಿದ್ದೆ ಅಲ್ಲ, ಅದಷ್ಟೂ ನಿಧಾನವಾಗಿ ದಾರಕ್ಕೆ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತುಂಬ ಫೋರ್ಸ್ಫುಲಿ ನಾವು ಎಳಿಬಾರ್ದು, ದಾರ ನಿಧಾನವಾಗಿ ಎಳೆದಷ್ಟು ನಮಗೆ ಹೂ ಯಾವುದು ಕಟ್ಟಾಗೋದಿಲ್ಲ, ನೀಟಾಗಿ ಬರುತ್ತೆ. ಇಲ್ದಿದ್ರೆ ಇಲ್ಲಿ ಕಟ್ಟಾಯ್ತಲ್ಲ, ಆ ರೀತಿ ಲಾಸ್ಟ್ ಒಂದು ಹೂ ಕಟ್ಟಾಯಿತು, ಆ ರೀತಿ ಕಟ್ಟಾಗ್ಬಿಡುತ್ತೆ. ಆದ್ದರಿಂದ ನಿಧಾನವಾಗಿ ಈ ರೀತಿ ಪೋಣಿಸ್ಕೋಬೇಕು. ಮತ್ತು ಇವಾಗ ಅದೇ ರೀತಿ ಸೂಜಿಯನ್ನು ನಾನು ಈರುಳ್ಳಿಗೆ ಚುಚ್ಚಿ ಆನಂತರ ಹೂವನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ರಿಪೀಟ್ ಮಾಡಬೇಕಾಗತ್ತೆ. ಎಷ್ಟು ಉದ್ದ ಬೇಕು ನಮಗೆ ದಿಂಡು ಅಷ್ಟು ಉದ್ದನೂ ನಾವು ಇದೇ ರೀತಿ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಚೆನ್ನಾಗಿ ಅನಿಸುತ್ತೆ, ನೀವು ಕೂಡ ಟ್ರೈ ಮಾಡಿ.
ಇದಕ್ಕೆ ಯಾವುದೇ ರೀತಿ ಟೆಕ್ನಿಕ್ ಬೇಕಿಲ್ಲ, ಹಾಗೆ ಯಾವುದೇ ರೀತಿ ಜಾಸ್ತಿ ಸಮಯ ಕೂಡ ಹಿಡಿಯೋದಿಲ್ಲ. ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬಹುದು. ಹೂ ಕಟ್ಲಿಕ್ಕೆ ಬರಲ್ಲ ಅಂದವರು ಕೂಡ ಈ ಒಂದು ದಿಂಡನ್ನು ಮಾಡ್ಕೊಳ್ಬಹುದು. ಕೆಲವೊಂದು ಸರಿ ಮಲ್ಲಿಗೆ ಹೂ ದಿಂಡನ್ನು ಮಾಡ್ಕೊಳ್ಳಿಕ್ಕೆ ಬರಲ್ಲ, ಅಥವಾ
ಇಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಈ ರೀತಿ ದಿಂಡೆಲ್ಲ ಸಿಗೋದಿಲ್ಲ, ಸಿಟಿಗಳಲ್ಲಾದರೆ ಸಿಗುತ್ತೆ. ಅಂಥವರು ನೀವೇ ಮನೆಯಲ್ಲೇ ಈ ರೀತಿ ಮಾಡಿಕೊಂಡು ಮುಡ್ಕೊಳ್ಬಹುದು, ತುಂಬಾ ಚೆನ್ನಾಗಿರತ್ತೆ.
ನೋಡಿ, ನಾನು ಈ ಒಂದು ಲೆಂತಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಎಡ್ಜನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲಿ ಎಂಡಾಯಿತು ಅಲ್ಲಿಗೊಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿಗೂ ಬೇಕಿದ್ರೆ ನೀವೊಂದು ಕಡ್ಡಿಯನ್ನು ಹಾಕಿ ಬೇಕಾದರೆ ನಾಟ್ ಹಾಕ್ಕೊಳ್ಬೋದು. ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಪುಟ್ಟದಾಗಿ ಕಾಣಿಸುತ್ತೆ. ಕೆಲವರಿಗೆ ತಲೆ ತುಂಬ ದಪ್ಪದಾಗಿ ಮುಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ಹೇಳೋರು ಈ ರೀತಿ ಚಿಕ್ಕ ಚಿಕ್ಕ ಫ್ಲವರ್ನಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಬೇಕಿದ್ರೆ ಇದನ್ನು ನೀವು 2-3 ಲೇಯರಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನಾವು ರೋಸ್ ಪೆಟಲ್ ದಿಂಡನ್ನು ಮಾಡ್ಕೊಳ್ಬಹುದು ಅಂತ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಸುಲಭವಾಗಿರುತ್ತೆ. ಹಾಗೆ ಮಕ್ಕಳಿಗೆ ಈ ರೀತಿ ಬೇಕಿದ್ರೆ ರೆಡಿ ಕೂಡ ಮಾಡಿಕೊಡ್ಬೋದು, ಅವ್ರಿಗೂ ಕೂಡ ತುಂಬಾ ಖುಷಿಯಾಗತ್ತೆ. ಚಿಕ್ಕ ಮಕ್ಕಳಿಗಾದರೆ ಈ ರೀತಿ ಚಿಕ್ಕ ಫ್ಲವರಲ್ಲೇ ಸಾಕಾಗತ್ತೆ. ನೀವು ಬೇಕಿದ್ದರೆ ಆಪ್ಷನ್ಸ್ ಇದ್ದರೆ ದೊಡ್ಡ ರೋಸ್ ಪೆಟಲ್ಸ್ ಏನಾದರೂ ದಿಂಡು ಬೇಕು ಅಂದರೆ ನಾನು ಹೇಳ್ದಂಗೆ ಡಬಲ್ ಫೋಲ್ಡಿಂಗಲ್ಲಿ ನೀವು ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. Thanks for watching.